ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಅಖಂಡ ಶ್ರೀನಿವಾಸ ಮೂರ್ತಿ ಮಾಜಿ ಶಾಸಕರು ಬಿಜೆಪಿ ಸೇರಿದ್ದಾರೆ. ಅದ್ರದ್ದು ಹಿನ್ನೆಲೆ ಏನು, ಏನು ಆಫರ್ ಕೊಟ್ಟಿದ್ದಾರೆ, ಏನಾಗುತ್ತೆ ಅದನ್ನ ಹೇಳ್ತೀನಿ. ಆದರೆ ಇದರಿಂದಾಗಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ರಿಸಲ್ಟೇ ಚೇಂಜ್ ಆಗುತ್ತೆ. ನೋಡಿ, ಯಾವ ರೀತಿ ಟ್ಯಾಲಿ ಬದಲಾಗುತ್ತೆ ಅಂದರೆ, ಉಳಿದ ಎಲ್ಲ ಕ್ಷೇತ್ರಗಳದ್ದು ಒಂದು ತೂಕ ಆದರೆ ಪುಲಿಕೇಶಿ ನಗರದ್ದೇ ಒಂದು ತೂಕ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಡಿಯಲ್ಲಿ ಬರುವಂಥ 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಪುಲಿಕೇಶಿನಗರ ಕೂಡ ಒಂದು. ನೋಡಿ, ಇಲ್ಲಿ ಬಿಜೆಪಿಗೆ ಬೇರೆಲ್ಲ ಕ್ಷೇತ್ರಗಳಲ್ಲೂ ಓಕೆ ಅನ್ನೋ ಹಾಗಿತ್ತು, ಲೀಡರ್ಸ್ ಇದ್ರು, ಹೇಗಾದರೂ ಲೀಡ್ ತರ್ಬೋದು ಅನ್ನೋ ಕಾನ್ಫಿಡೆನ್ಸ್ ಇತ್ತು. ಆದರೆ ಪುಲಿಕೇಶಿ ನಗರದಲ್ಲಿ ಅಂಥ ನಾಯಕರೇ ಇರಲಿಲ್ಲ ಬಿಜೆಪಿ ಪಾಲಿಗೆ. ಅದೇ ಅವರಿಗೆ ದೊಡ್ಡ ಮೈನಸ್ ಪಾಯಿಂಟ್. ಯಾಕಂದರೆ ಅಲ್ಲಿ ಮುಸ್ಲಿಂ ಬಾಹುಳ್ಯ ಇರುವಂಥ ಕ್ಷೇತ್ರ. ನೋಡಿ, ನಿಮಗೆ ಮಲ್ಲೇಶ್ವರಮಲ್ಲಿ ಆರಾಮಾಗಿ ಲೀಡ್ ಬರುತ್ತೆ ಬಿಜೆಪಿಗೆ, no doubt in that. Mahalakshmi ಲೇಔಟಲ್ಲಿ lead ಬರುತ್ತೆ, ಅಲ್ಲಿ ಗೋಪಾಲಯ್ಯ ಇದ್ದಾರೆ, ಇಲ್ಲ CN Ashwath Narayan ಇದ್ದಾರೆ, ದಾಸರಹಳ್ಳಿಯಲ್ಲಿ ಮುನಿರಾಜು ಇದ್ದಾರೆ, 100% ಲೀಡ್ ಬಂದೇ ಬರುತ್ತೆ. ಯಾಕಂದರೆ JDS strong ಇದೆ. ಇನ್ನು ಯಶವಂತಪುರ ಶೋಭಾ ಕರಂದ್ಲಾಜೆ ಅವರು ಈ ಹಿಂದೆ ಅಲ್ಲಿ MLA ಆಗಿದ್ರು. ಈಗ ST Somashekar ಕೈ ಕೊಟ್ಟಿದ್ದಾರೆ, ಅವ್ರು ಕಾಂಗ್ರೆಸ್ ಜೊತೆ ಓಡಾಡ್ತಾ ಇದ್ದಾರೆ ಅನ್ನೋದು ಬಿಟ್ಟರೆ ಅಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ತಳಹದಿ ಇದೆ, ಕ್ಷೇತ್ರ ಗೊತ್ತಿದೆ, ಗೊತ್ತಾಯ್ತಾ? ಇನ್ನು KR Puram Byrathi Basavaraj ಇದ್ದಾರೆ, ಹೆಬ್ಬಾಳ ನಾರಾಯಣ ಸ್ವಾಮಿ ಇದ್ದಾರೆ, ಬ್ಯಾಟರಾಯನಪುರ ತಮ್ಮೇಶ್ ಗೌಡ ಇದ್ದಾರೆ. ಹೀಗೆ ಲೀಡರ್ಸ್ ಎಲ್ಲ ಕಡೆ ಇದ್ರು. ಪುಲಿಕೇಶಿ ನಗರದಲ್ಲಿ ಯಾರಿದ್ರು ಬಿಜೆಪಿಗೆ? ಅಂತ ನಾಯಕರು ಯಾರು ಇರಲಿಲ್ಲ. ಇದು ಶೋಭಾ ಕರಂದ್ಲಾಜೆ ಅವರ ಪಾಲಿಗೆ, ಬಿಜೆಪಿ ಪಾಲಿಗೆ ದೊಡ್ಡ ತಲೆನೋವಾಗಿತ್ತು. ಅಲ್ಲಿ ಹೇಗೆ ಓಟ್ ತಗೊಳ್ಳೋದು, ಪುಲಿಕೇಶಿ ನಗರದಲ್ಲಿ ಹೆಂಗೆ ಓಟ್ ತಗೊಳ್ಳೋದು, ಇದು ಬಹಳ ಯೋಚನೆ ಮಾಡ್ತಾ ಇದ್ರು. ನಾ ಇತ್ತೀಚೆಗೆ ಒಂದು ಸರ್ವೆ ಮಾಡಿದ್ದೆ, ನೀವು ನೋಡಿರ್ಬೋದು, ಬೆಂಗಳೂರು ಉತ್ತರದ್ದು. ಹೆಚ್ಚು ಕಡಿಮೆ 1 ಲಕ್ಷ ಹತ್ತತ್ರ ಲೀಡ್ ಬರುತ್ತೆ ಅನ್ನುವಂಥ ರಿಪೋರ್ಟ್ ಕೊಟ್ಟಿದ್ದೆ. ಅದರಲ್ಲಿ ನಾನು ಸ್ಪಷ್ಟವಾಗಿ ಹೇಳಿದ್ದೆ, ಪುಲಿಕೇಶಿ ನಗರದಲ್ಲಿ ಅಖಂಡ ಶ್ರೀನಿವಾಸ ಮೂರ್ತಿಯವರು ಬಹಳ ಮೇಜರ್ ರೋಲ್ನ ಪ್ಲೇ ಮಾಡ್ತಾರೆ ಅಂತ ಹೇಳಿದ್ದೆ. ಯಾಕಂದ್ರೆ 10 ತಿಂಗಳ ಹಿಂದೆ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಟಿಕೆಟ್ ಕೊಡದೆ ಅವ್ರಿಗೆ ಮೋಸ ಮಾಡ್ತು. ಅಂಥ ಸಂದರ್ಭದಲ್ಲಿ ಪಕ್ಷೇತರವಾಗಿ ನಿಂತು ಸ್ವಂತ ಶಕ್ತಿಯ ಮೇಲೆ, BSPಯಿಂದ ಕಂಟೆಸ್ಟ್ ಮಾಡಿದ್ರು ಅವರು, ಆದರೆ ಸ್ವಂತ ಬಲದ ಮೇಲೆ, ಅಖಂಡ ಶ್ರೀನಿವಾಸ ಮೂರ್ತಿಯವರ ವರ್ಚಸ್ಸಿನ ಮೇಲೆ 25,106 ಓಟ್ ತಗೊಂಡಿದ್ರು. ಬಿಜೆಪಿ ಸಿಂಬಲ್ ಇದ್ರು ಕೂಡ ಅಲ್ಲಿ ತಗೊಳಕ್ಕಾಗಿದ್ದು 10,624 ಓಟು. JDS ಬಿಡಿ, ಬರೀ 844 ಓಟ್ ತಗೊಂಡಿದ್ದು JDS. ಠೇವಣಿ ಉಳಿಸ್ಕೊಳಕ್ಕಾಗಿರ್ಲಿಲ್ಲ. ಆದರೆ ಅಖಂಡ ಶ್ರೀನಿವಾಸ ಮೂರ್ತಿಯವರು ಸ್ವಂತ ಬಲದ ಮೇಲೆ 25,000ಕ್ಕೂ ಹೆಚ್ಚು ಮತಗಳನ್ನ ಪಡೆದಿದ್ರು. ಅದೇ ಕಾರಣಕ್ಕಾಗಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರು ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರನ್ನ ಅಪ್ರೋಚ್ ಮಾಡಿದ್ರು. ನಿಮ್ಮ ನೆರವು ಬೇಕು, ನಿಮ್ಮ ಸಹಾಯ ಬೇಕು, ಹಾಗಿದ್ರೆ ಮಾತ್ರ ನಾವು ಪುಲಕೇಶಿ ನಗರದಲ್ಲಿ ಲೀಡ್ ನೋಡ್ಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನ ಹೇಳಿ ಅಖಂಡ ಶ್ರೀನಿವಾಸ ಮೂರ್ತಿಯವರ ಮನವೊಲಿಸಿ ಈಗ ಬಿಜೆಪಿ ತೆಕ್ಕೆಗೆ ತೆಗೆದುಕೊಳ್ಳುವಲ್ಲಿ ಸಫಲರಾಗಿದ್ದಾರೆ. ಖಂಡಿತವಾಗಿಯೂ ಈ ಚುನಾವಣೆಯಲ್ಲಿ ಅದು ಬಿಜೆಪಿ ಪಾಲಿಗೆ ದೊಡ್ಡ ಶಕ್ತಿಯನ್ನು ಕೊಡುತ್ತೆ, ನೋ ಡೌಟ್ ಇನ್ that. ಯಾಕಂದ್ರೆ ನೋಡಿ, ಬಿಜೆಪಿ JDS ಎರಡೂ ಓಟ್ ಒಟ್ಟು ಸೇರಿಸಿದ್ರು ಕೂಡ ಪುಲಿಕೇಶಿ ನಗರದಲ್ಲಿ ಬರೀ 11,468 ಓಟು, ಎರಡು ಸೇರಿದ್ರು ಕೂಡ ನಾನು ಹೇಳ್ತಿರೋದು, ಬರೀ ಕಾಂಗ್ರೆಸ್ ಒಂದೇ 87,316 ಓಟ್ ತಗೊಂಡಿತ್ತು. ಆ ಲೆಕ್ಕಾಚಾರ ನೋಡಬೇಕಾಗುತ್ತೆ. ಈಗ ಅಖಂಡ ಅವ್ರದ್ದು ಸ್ವಂತ ಬಲ, ಅದ್ರ ಜೊತೆ ಬಿಜೆಪಿ ಬಲವೂ ಸೇರಿದ್ರೆ ಅಖಂಡ ಅವರಿಂದ ಇನ್ನಷ್ಟು ಹೆಚ್ಚು ಮತಗಳು ಬರುತ್ತೆ. ಅಖಂಡ ಅವರೇ ಇಂಡಿವಿಜುವಲ್ ಆಗಿ 25,000ಕ್ಕೆ ಹೆಚ್ಚು ಓಟ್ ತಗೊಂಡ ಮೇಲೆ ಇಲ್ಲಿ ಕಣ್ಣೆದುರುಗಡೆ ನಿಮಗೆ 36,500 ಓಟ್ ಕಾಣಿಸ್ತು. ಅದು ಟ್ಯಾಲಿ ಚೇಂಜ್ ಆಗುತ್ತೆ. ಲೋಕಸಭಾ ಚುನಾವಣೆ ಅಂತ ಕೂಡಲೇ ವೋಟಿಂಗ್ ಪ್ಯಾಟರ್ನೇ ಚೇಂಜ್ ಆಗುತ್ತೆ. ಅದರಲ್ಲೂ ಅಖಂಡ ಶ್ರೀನಿವಾಸ ಮೂರ್ತಿ ಅಂತ ನಾಯಕರು ಸಿಕ್ಕ ಮೇಲೆ ಡೆಫಿನೆಟ್ಲಿ ಗ್ರಾಫ್ ಮೇಲೆ ಹೋಗುತ್ತೆ. ಸೊ ಹೀಗಾಗಿ ನಾ ಇತ್ತೀಚೆಗೆ ಸರ್ವೆ ಮಾಡಿದಾಗ ಹೆಚ್ಚು ಕಡಿಮೆ 85,000ದಿಂದ 1 ಲಕ್ಷ ತನಕ ಲೀಡ್ ಸಿಗ್ಬೋದು ಅಂತ ಇತ್ತು ಬಿಜೆಪಿಗೆ. ಅದೀಗ ಏಕದಮ್ 1.5 ಲಕ್ಷದ ಮೇಲೆ ಹೋಯ್ತು. ಈಗ ಏಕದಮ್ 1.5 ಲಕ್ಷದ ಮೇಲೆ ಹೋಗುತ್ತೆ ಈಗ, ನೋ ಡೌಟ್ ಇನ್ that. ಹಾಗಂತ ಹೇಳಿ ಅಲ್ಲಿ ಕಾಂಗ್ರೆಸ್ಸಿಗೆ ಶಕ್ತಿ ಇಲ್ಲ ಅಂತಲ್ಲ, ಮುಸ್ಲಿಂ ಬಾಹುಳ್ಯ ಇರುವಂಥ ಕ್ಷೇತ್ರ. ಹಿಂದೆ ಅಖಂಡ ಶ್ರೀನಿವಾಸ ಮೂರ್ತಿ ಅವರು ರೆಕಾರ್ಡ್ ಮಾರ್ಜಿನ್ ಓಟ್ ತಗೊಂಡಿದ್ರು ಕಾಂಗ್ರೆಸ್ನಿಂದ ಕ್ಯಾಂಡಿಡೇಟ್ ಆದಾಗ. ಅಲ್ಲಿ ಇಡೀ ರಾಜ್ಯದಲ್ಲೇ ಅತಿ ಹೆಚ್ಚು ಲೀಡ್ ಪಡೆದು ಗೆದ್ದಂತ ಶಾಸಕರಾಗಿದ್ರು ಅಖಂಡ ಶ್ರೀನಿವಾಸ ಮೂರ್ತಿ. ಸೊ ಆ ದೃಷ್ಟಿಯಿಂದ ನೋಡಬೇಕಾಗುತ್ತೆ. ಆದ್ರೆ ಅಖಂಡ ಶ್ರೀನಿವಾಸ ಮೂರ್ತಿ ಅವರಿಗೆ ಏನ್ ಲಾಭ? ಈಗ ಬಿಜೆಪಿಗೆ ಲಾಭ ಆಗುತ್ತೆ ಸರಿ, ಲೀಡ್ ಸಿಗುತ್ತೆ, ಒಂದು ಶಕ್ತಿ ಬರುತ್ತೆ, ಒಬ್ಬ ನಾಯಕ ಸಿಕ್ಕ. ಆದ್ರೆ ಅಖಂಡ ಶ್ರೀನಿವಾಸ ಮೂರ್ತಿ ಅವರಿಗೆ ಏನ್ ಲಾಭ? ನೋಡಿ, ಅಖಂಡ ಶ್ರೀನಿವಾಸ ಮೂರ್ತಿ ಅವರಿಗೂ ಕೂಡ ಬಿಜೆಪಿಯಿಂದ ಬಿಗ್ ಆಫರ್ ಕೊಟ್ಟಿದ್ದಾರೆ. ಬಹಳ ದೊಡ್ಡ ಆಫರ್ ಹೋದ ನಂತರವೇ ಅವರು ಬಿಜೆಪಿ ಸೇರ್ಲಿಕ್ಕೆ ಮನಸ್ಸು ಮಾಡಿದ್ದು. ಏನು ಆಫರ್ ನೋಡಿ, ನೆಕ್ಸ್ಟ್ ಅವರಿಗೆ MLA ಟಿಕೆಟ್ನ ಕನ್ಫರ್ಮ್ ಮಾಡಿದ್ದಾರೆ. ಬಿಜೆಪಿಯಿಂದ MLA ticket confirm ಮಾಡಿದ್ದಾರೆ, ನಂಬರ್ 1. ನಂಬರ್ 2, BBMP ಎಲೆಕ್ಷನ್ಲಿ ನಿಮ್ಮ ನಾಯಕತ್ವದಲ್ಲೇ ಹೋಗೋಣ, ನೀವು ಹೇಳಿದವರಿಗೆ ಟಿಕೆಟ್ ಕೊಡೋಣ, ಗೆಲ್ಲಿಸ್ಕೊಂಡು ಬನ್ನಿ ಹೇಳಿದ್ದಾರೆ. ನಂಬರ್ 3, ಪುಲಿಕೇಶಿ ನಗರದ ಕಂಪ್ಲೀಟ್ ನಾಯಕತ್ವವನ್ನು ನೀವು ತಗೊಳ್ಳಿ, ಪಕ್ಷವನ್ನು ಕಟ್ಟಿ ಬೆಳೆಸಿ ಬೆಳೆಯಿರಿ, ಈ ಮೂಲಕ ರಾಜ್ಯಕ್ಕೆ ಒಂದು ನಾಯಕತ್ವ ಸಿಗಲಿ ಅನ್ನುವಂಥ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಕಳೆದ ವಿಧಾನಸಭಾ ಚುನಾವಣೆಯ ನಂತರ ಯಾವುದೇ ರಾಜಕೀಯ ನಿರ್ಧಾರವನ್ನು ಮಾಡದಿದ್ದಂತಹ ಅಖಂಡ ಶ್ರೀನಿವಾಸ ಮೂರ್ತಿಯವರು ಒಂದು ರಾಜಕೀಯ ನಿರ್ಧಾರವನ್ನು, ಮಹತ್ವದ ರಾಜಕೀಯ ನಿರ್ಧಾರವನ್ನು ಮಾಡಿದ್ದಾರೆ. ಬಿಜೆಪಿ ಸೇರುವ ತೀರ್ಮಾನವನ್ನು ಮಾಡುವ ಮೂಲಕ ಅವರ ಮುಂದಿನ ರಾಜಕೀಯ ಹಾದಿ ಈಗ ಸ್ಪಷ್ಟವಾಗಿದೆ. ಪುಲಿಕೇಶಿ ನಗರದಲ್ಲಿ ಖಂಡಿತವಾಗಿಯೂ ಬಿಜೆಪಿಗೆ ಇದೊಂದು ದೊಡ್ಡ ಶಕ್ತಿ. ಬಿಜೆಪಿಗೆ ಒಂದು ಆನೆ ಬಲ ಬಂದಾಗಿದೆ. ಈಗ ಪುಲಿಕೇಶಿ ನಗರದ ಮಟ್ಟಿಗೆ ಒಂದು ಆನೆ ಬಲ ಬಂದಿದೆ. ಹೀಗಾಗಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಟ್ಯಾಲಿ ಡೆಫಿನೆಟ್ಲಿ ಚೇಂಜ್ ಆಗುತ್ತೆ. ಬಿಜೆಪಿಗೆ ಒಂದಷ್ಟು ಶಕ್ತಿ ಸಿಕ್ಕಿದೆ. ಶೋಭಾ ಕರಂದ್ಲಾಜೆ ಅವರು ಒಂದು ಮಿಂಚಿನ ವೇಗದಲ್ಲಿ ಕಾರ್ಯಾಚರಣೆಯನ್ನು ಮಾಡಿ ಅಖಂಡ ಶ್ರೀನಿವಾಸ ಮೂರ್ತಿ ಅವರನ್ನ ಪಕ್ಷಕ್ಕೆ ಸೆಳೆಯುವಲ್ಲಿ ಸಫಲರಾಗಿದ್ದಾರೆ. ನಿಮ್ಮ ಪ್ರಕಾರ ಇದು ಬಿಜೆಪಿಗೆ ಅಡ್ವಾಂಟೇಜ್ ಆಗುತ್ತಾ? ಅಖಂಡ ಶ್ರೀನಿವಾಸ ಮೂರ್ತಿ ಅವರ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ಈ ತೀರ್ಮಾನ ಸರಿಯೇ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.